ಹ್ಮ್
ಸರ್, ಇದ್ರ ಜೊತೆ ಹೇಳಿದ್ರೆ ಹೆಸರಿನಲ್ಲಿ ರಾಮ ಇದ್ರೆ ಸಾಲದು, ನಡವಳಿಕೆ ಮುಖ್ಯ ಅಂತೇಳಿ ಕುಮಾರಸ್ವಾಮಿ ಹೇಳಿರುವಂತ ಹೇಳಿರುವಂತದ್ದು ಸರ್ ನಿಮ್ಮ ಮೇಲೆ.
ಮೊದಲು ಕುಮಾರಸ್ವಾಮಿ ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್, ನಿನ್ನೆ ಅಹಿಂದ ಸಮಾವೇಶ
ಕುಮಾರಸ್ವಾಮಿ ಅವರು ಮೊದಲು ನಡವಳಿಕೆ ಕಲ್ತ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಹೇಳಿ.
ಸರ್ ನಿನ್ನೆ ಅಹಿಂದ ಸಮಾವೇಶ ನಡೀತಲ್ಲ, ಅದೇನಾದರೂ ನಡ್ಕ ಹುಟ್ಟಿಸಿದ್ಯಾ ಬಿಜೆಪಿ ಅವ್ರಿಗೆ?
ಅಹಿಂದ ಸಮಾವೇಶ ಅಹಿಂದ ಸಮಾವೇಶ ಹ್ಞೂ
ಶೋಷಿತರ ಸಮಾವೇಶ ಬಿಜೆಪಿ ಅವ್ರಿಗೆ ಏನಾದರೂ ನಡ್ಕ ಹುಟ್ಟಿ ಈ ರೀತಿ ಪ್ರಚೋದನೆ ಕೊಡ್ತಾ ಇದ್ದಾರ ಅಂತ?
ಬಿ ಜೆ ಪಿಯವರಿಗೆ ಪಾರ್ಲಿಮೆಂಟ್ನಲ್ಲಿ ಸೋಲ್ತೀವಿ ಅಂತ ಭಯ ಇದೆ. ಆ ಭಯದಿಂದ ಇವೆಲ್ಲ ಪ್ರಚೋದನೆಗಳು ಮಾಡಿ ಯಾವುದೇ ಇಶ್ಯೂ ಇರೋದಿಲ್ಲ ಅಂಥ ಕಡೆ ಇಶ್ಯೂ ಮಾಡಿ ಕೋಮುವಾದ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಸಿ ಟಿ ರವಿ ಅವರು ವಾಗ್ದಾಳಿ ಮಾಡಿರುವಂತದ್ದು ಸರ್.
ಹ್ಞೂ
ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಿರುವಂತದ್ದು ಸಿ ಟಿ ರವಿ ಅವರು.
ನಾವು ನೂರ ಮೂವತ್ತಾರು ಜನ ಗೆದ್ದಿದ್ದೀವಿ. ಹಾಂ, ಎಷ್ಟು ಜನ? ನೂರ ಮೂವತ್ತಾರು. ನಮ್ಗೆ ಎಷ್ಟು ಓಟ್ ಬಂದಿರೋದು? ನಲವತ್ತ್ಮೂರು ಪರ್ಸೆಂಟ್ ಓಟ್ ಬಂದಿದೆ. ಅವ್ರಿಗೆ ಎಷ್ಟು ಬಂದಿದೆ? ಮೂವತ್ತೇಳು ಪರ್ಸೆಂಟ್ ಓಟ್ ಬಂದಿದೆ. ಹೆಂಗೆ ಬಿದ್ದೋಗುತ್ತೆ? ಹ್ಞೂ ಹೆಂಗೆ ಬಿದ್ದೋಗೋದು ಹೆಂಗಯ್ಯ?
ಅಲ್ಲ, ಇದನ್ನ ಮುಂದೆ ಏನ್ ಕ್ರಮ ತಗೊಳ್ತೀರಾ ಸರ್ ಈ ವಿಚಾರದಲ್ಲಿ?
ಅಲ್ಲ ಸರ್, ಏನಾದರೂ
ಹಾಂ,
ಮುಂದಿನ ನಡೆ ಏನಿರುತ್ತೆ
ಆಪರೇಷನ್ ಮಾಡ್ತಾ ಇದ್ದಾರಾ ಬಿಜೆಪಿ ಅವರು ಅಂತ?
ಕಾನೂನು ಯಾರೇ ಕೈಗೆತ್ಕೊಂಡ್ರು ಕೂಡ ಸರ್ಕಾರ ಸಹಿಸಲ್ಲ, ಕ್ರಮ ತಗೊಳ್ತೀವಿ ಅಂತವ್ರ ಮೇಲೆ.
ಸರ್? ತುಮಕೂರು.